ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕಥಕ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಕೇರಳ, ಆಪ್ಷನ್ ಮೂರು ಮಹಾರಾಷ್ಟ್ರ, ಆಪ್ಷನ್ ನಾಲ್ಕು ಪಶ್ಚಿಮ ಬಂಗಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಉತ್ತರ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಎರಡು, ಭರತನಾಟ್ಯಂ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಗುಜರಾತ್, ಆಪ್ಷನ್ ಎರಡು ರಾಜಸ್ಥಾನ್, ಆಪ್ಷನ್ ಮೂರು ಕೇರಳ, ಆಪ್ಷನ್ ನಾಲ್ಕು ತಮಿಳುನಾಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ತಮಿಳುನಾಡು. ಪ್ರಶ್ನೆ ಸಂಖ್ಯೆ ಮೂರು, ಕಥಕಲಿ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಕೇರಳ, ಆಪ್ಷನ್ ಮೂರು ತೆಲಂಗಾಣ, ಆಪ್ಷನ್ ನಾಲ್ಕು ಆಂಧ್ರ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಕೇರಳ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮೋಹಿನಿ ಅಟ್ಟಂ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಕೇರಳ, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ಮಧ್ಯಪ್ರದೇಶ್, ಆಪ್ಷನ್ ನಾಲ್ಕು ಆಂಧ್ರ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಕೇರಳ. ಪ್ರಶ್ನೆ ಸಂಖ್ಯೆ ಐದು, ತಮಾಸಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಗುಜರಾತ್, ಆಪ್ಷನ್ ಎರಡು ಕರ್ನಾಟಕ, ಆಪ್ಷನ್ ಮೂರು ಮಹಾರಾಷ್ಟ್ರ, ಆಪ್ಷನ್ ನಾಲ್ಕು ಆಂಧ್ರ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಮಹಾರಾಷ್ಟ್ರ. ಪ್ರಶ್ನೆ ಸಂಖ್ಯೆ ಆರು, ನೌಟಂಕಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಹಾರಾಷ್ಟ್ರ, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ರಾಜಸ್ಥಾನ್, ಆಪ್ಷನ್ ನಾಲ್ಕು ಪಶ್ಚಿಮ ಬಂಗಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಉತ್ತರ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಏಳು, ಮಣಿಪುರಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಮಣಿಪುರ, ಆಪ್ಷನ್ ಮೂರು ನಾಗಾಲ್ಯಾಂಡ್, ಆಪ್ಷನ್ ನಾಲ್ಕು ಪಶ್ಚಿಮ ಬಂಗಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಮಣಿಪುರ. ಪ್ರಶ್ನೆ ಸಂಖ್ಯೆ ಎಂಟು, ಸತ್ರಿಯ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಆಸಾಂ, ಆಪ್ಷನ್ ಎರಡು ಮಣಿಪುರಿ, ಆಪ್ಷನ್ ಮೂರು ಪಶ್ಚಿಮ ಬಂಗಾಳ, ಆಪ್ಷನ್ ನಾಲ್ಕು ಮಿಜೋರಾಂ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಅಸ್ಸಾಂ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಗರ್ಬಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಆಂಧ್ರ ಪ್ರದೇಶ್, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ಗುಜರಾತ್, ಆಪ್ಷನ್ ನಾಲ್ಕು ಮಧ್ಯಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಗುಜರಾತ್. ಪ್ರಶ್ನೆ ಸಂಖ್ಯೆ ಹತ್ತು, ಯಕ್ಷಗಾನ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಕರ್ನಾಟಕ, ಆಪ್ಷನ್ ಎರಡು ಆಂಧ್ರ ಪ್ರದೇಶ್, ಆಪ್ಷನ್ ಮೂರು ತೆಲಂಗಾಣ, ಆಪ್ಷನ್ ನಾಲ್ಕು ತಮಿಳುನಾಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಕರ್ನಾಟಕ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಲಾವಣಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಆಂಧ್ರ ಪ್ರದೇಶ್, ಆಪ್ಷನ್ ಎರಡು ಕೇರಳ, ಆಪ್ಷನ್ ಮೂರು ಮಹಾರಾಷ್ಟ್ರ, ಆಪ್ಷನ್ ನಾಲ್ಕು ಗುಜರಾತ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಮಹಾರಾಷ್ಟ್ರ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಒಡಿಸ್ಸಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಣಿಪುರ, ಆಪ್ಷನ್ ಎರಡು ಮಿಜೋರಾಂ, ಆಪ್ಷನ್ ಮೂರು ಪಶ್ಚಿಮ ಬಂಗಾಳ, ಆಪ್ಷನ್ ನಾಲ್ಕು ಒಡಿಸ್ಸಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಒಡಿಸ್ಸಾ. ಪ್ರಶ್ನೆ ಸಂಖ್ಯೆ ಹದಿಮೂರು, ಭಾಂಗ್ರಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಪಂಜಾಬ್, ಆಪ್ಷನ್ ಎರಡು ಹರಿಯಾಣ, ಆಪ್ಷನ್ ಮೂರು ರಾಜಸ್ಥಾನ್, ಆಪ್ಷನ್ ನಾಲ್ಕು ಉತ್ತರ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಪಂಜಾಬ್. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಜಾತ್ರಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಪಶ್ಚಿಮ ಬಂಗಾಳ, ಆಪ್ಷನ್ ಎರಡು ಉತ್ತರ ಪ್ರದೇಶ್, ಆಪ್ಷನ್ ಮೂರು ಮಣಿಪುರ, ಆಪ್ಷನ್ ನಾಲ್ಕು ಒಡಿಸ್ಸಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಪಶ್ಚಿಮ ಬಂಗಾಳ.